ಗುರುಗಳೇ, ಹಾಗಾದ್ರೆ ಪೂರ್ವ ಜನ್ಮದ ಕರ್ಮ ಏನಾದರೂ ಕಾರಣ ಆಗಿರಬಹುದಾ? ಈಗೇನು ಈ ವ್ಯಕ್ತಿ ಜೊತೆನೇ ಜೀವನ ಮಾಡಬೇಕು ಅಥವಾ ಈ ಕುಟುಂಬನೇ ಸೇರಬೇಕು ಅಂತ ಒಂದು ಹೆಣ್ಮಗಳು, ಈಗ ನಾವು ಹೆಣ್ಮಕ್ಳನ್ನ ಯಾರನ್ನೇ ನಾವು ಮಾತಾಡ್ಸಿದ್ರು ಕೂಡ ಅಯ್ಯೋ ನೆಮ್ಮದಿ ಇಲ್ಲ, ಯಾವ ಮನೆಗೆ ಬಂದು ಸೇರ್ಕೊಂಡ್ಬಿಟ್ನಪ್ಪ, ನನ್ನ ಬದುಕು ಹಿಂಗಾಗತ್ತೆ ಅಂತ ಅನ್ಕೊಂಡಿರ್ಲಿಲ್ಲ ಅಂತ ಹೇಳ್ತಾರೆ ಅನ್ನೋದಾದ್ರೆ, ನೆಮ್ಮದಿ ಅನ್ನೋದು ಅಲ್ಲಿ ಕಳ್ಕೊಂಡಿದೆ ಅನ್ನೋದೇ ಆದರೆ, ನೀವು ಹೇಳ್ತೀರಿ ಹಲವಾರು ಕಾರ್ಯಕ್ರಮಗಳಲ್ಲಿ ಹೇಳಿದ್ದೀರಿ, ಹೆಣ್ಣು ಒಂದು ಮನೆಗೆ ಸೊಸೆಯಾಗಿ ಬರ್ತಾಳೆ ಅಂದರೆ ಅವಳು ಮಹಾಲಕ್ಷ್ಮಿಯ ರೂಪ, ಆಕೆಯನ್ನು ಎಷ್ಟು ಗೌರವಿಸಬೇಕು ಅನ್ನೋದನ್ನ ಕುಟುಂಬ ಅರ್ತಿರ್ಬೇಕು ಅಂತ ಹಲವಾರು ಸಂದರ್ಭಗಳಲ್ಲಿ ಹೇಳಿದ್ದೀರಿ. ಬಟ್ ಆ ಕುಟುಂಬದವರು ಅದನ್ನ ಪಾಲಿಸೋದಿಲ್ಲ, ಅಂದ್ರೆ ಕೆಲಸದವಳ ಥರ ಟ್ರೀಟ್ ಮಾಡುವಂತಹ ಕೆಲವೊಂದು ಪ್ರಕೃತಿ. ಹಾಗಾಗಿ ಪೂರ್ವಜನ್ಮದ ಕರ್ಮ ಏನಾದರೂ ಕಾರಣ ಆಗತ್ತಾ ಶಾಂತಿಗೆ?
ಖಂಡಿತವಾಗ್ಲಿ. ಈ ಮನುಕುಲದಲ್ಲಿ 84 ಲಕ್ಷ ಜೀವರಾಶಿಗಳಲ್ಲಿ ಈ ಮನುಷ್ಯನು ಕೂಡ ಒಂದು. ಮನುಷ್ಯನಿಗೆ ವಿಶೇಷವಾಗಿ ಏಳೇಳು ಜನ್ಮಗಳ ಕರ್ಮ, ಏಳೇಳು ಜನ್ಮಗಳ ಬಂಧ ಅನ್ನುವಂಥದ್ದು ಕೂಡ ಇರುತ್ತದೆ. ಹೀಗಿರುವಾಗ ಹೆಣ್ಮಗಳಿಗೆ ಯಾಕೆ ವಿಶೇಷ ಸ್ಥಾನ ನಾವು ಕೊಡ್ತೀವಿ ಅಂತಂದ್ರೆ, ಭೂಗರ್ಭ ತಾಯಿನೂ ಕೂಡ ಹೆಣ್ಣು ಮಗು. ಹೀಗಿರುವಾಗ ಈ ಹೆಣ್ಣಿಗೆ ಅಪನಿಂದನೆಗಳಿಂದ ನಮ್ಮಲ್ಲಿ ಇರುವಂತಹ ಯಾವುದೇ ಒಂದು ಯೋಗಾಂಶ ಅನ್ನುವಂಥದ್ದು ಇರುತ್ತೋ, ರಾಜ ಯೋಗಾಂಶ ಅನ್ನುವಂಥದ್ದು ಇರುತ್ತೋ, ಮತ್ತು ಪ್ರತಿ ಒಬ್ಬರನ್ನಲ್ಲೂ ಕೂಡ ಅಂಗೈನಲ್ಲಿ ಔಷಧಿ ಅಂತ ಹೇಗೆ ಹೇಳ್ತೀವೋ ಹಾಗೆ ಪ್ರತಿಯೊಂದು ಸಮಸ್ಯೆಗಳಿಗೂ ಕೂಡ ಜ್ಯೋತಿಷ್ಯದಲ್ಲಿನೂ ಕೂಡ ಒಂದು ಪರಿಹಾರ ಮಾರ್ಗ ಅನ್ನುವಂಥದ್ದು ಇರುತ್ತೆ. ಮತ್ತು ನಮ್ಮಲ್ಲೇ ಬೇರೆ ಕಡೆ ಹೋಗದಿರಾನೆ ನಮ್ಮ ಅರಿವಿನಿಂದನೇ ಒಂದು ಉಪಾಯ ಅನ್ನುವಂಥದ್ದು ಇರುತ್ತೆ. ಇವೆಲ್ಲವನ್ನು ಕೂಡ ನಶಿಸೋಗುತ್ತೆ ಹೆಣ್ಣನ್ನ ದೂಷಣೆ ಮಾಡಿದಾಗ. ಹೇಗೆ ನಮ್ಮಲ್ಲೇ ಒಂದು ಹೊಸ ಪವರ್, ಒಂದು ಹೊಸ ಎನರ್ಜಿ ಹೇಗೆ ಕಳ್ಕೊಳ್ತೀವಿ ಮಾನಸಿಕವಾಗಿ, ದೈಹಿಕವಾಗಿ ಮತ್ತು ಆಲೋಚನೆಗಳಿಂದ ಶಕ್ತಿ ಅನ್ನುವಂಥದ್ದು, ನಾವು ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಕುಂಠಿತ ಆಗುವಂಥದ್ದು, ಇನ್ನೊಬ್ಬರ ಕೈಲಿ ನಾವು ಅನ್ನಿಸ್ಕೊಳ್ಳುವಂಥದ್ದು, ಈ ಸಮಾಜದಲ್ಲಿ ನಾವು ಹೇಗೆ ಎಷ್ಟೇ ನಾವು ಉನ್ನತ ಸ್ಥಾನಕ್ಕೆ ಹೋಗ್ಬೇಕು ಅಂತಂದ್ರೂ ಕೂಡ ಒಂದು ಹೆಣ್ಣಿನ ನಮಗೆ ತಾಸು ಅನ್ನುವಂಥದ್ದು ಬೇಕಾಗುತ್ತೆ, ಅನುಗ್ರಹ ಅನ್ನುವಂಥದ್ದು ಬೇಕಾಗುತ್ತದೆ. ಅದಕ್ಕಾಗಿ ಆದ ಕಾರಣಾಂತರದಿಂದಾಗಿ ನಾವು ಸಾಧ್ಯವಾದಷ್ಟನ್ನು ಕೂಡ ನಾವು ನಮ್ಮ ಮನೆ ಮಗಳಾಗಿರ್ಬೋದು, ಹೊರಗಡೆಯವರಾಗಿರ್ಬೋದು, ಯಾವುದೇ ಒಂದು ಹೆಣ್ಣನ್ನು ದೇವತೆ ರೂಪದಲ್ಲಿ ನಾವು ಪ್ರಾರ್ಥನೆ ಮಾಡಿದಾಗ ಆ ನಮಗೆ ಕನೆಕ್ಟಿವಿಟಿ, ಅನುಕೂಲ, ಆಶೀರ್ವಾದ ಅನ್ನುವಂಥದ್ದು ಅಮ್ಮನ ರೂಪದಲ್ಲಿ ಯಾವ ರೂಪದಲ್ಲಾದ್ರೂ ಕೂಡ ನಮಗೆ ಬಂದು ಒಂದು ಸಹಾಯ ಮಾರ್ಗ ಅನ್ನುವಂಥದ್ದು ಕಂಡುಕೋಬಹುದು. ನನ್ನ ಮಗು ನನಗೆ ಮಾತ್ರನೇ ರಾಣಿ ಅಲ್ಲ, ಮದುವೆ ಮಾಡಿಕೊಟ್ಟು ಮನೆಗೆ ಹೋದಾಗ್ಲೂ ಕೂಡ ಹೇಗೆ ನಾವು ಶುಭ ಹಾರೈಸ್ತೀವೋ ಹಾಗೆ ಇನ್ನೊಂದು ಮಗುನು ಕೂಡ ನಮ್ಮನ್ನೇ ಬಂದು ಅಂತ ಮಗುನು, ಹೆಣ್ಮಗುನು ಕೂಡ ನಾವು ಅಷ್ಟೇ ಆರಾಧನೆಯಿಂದ ಮಾಡಿದಾಗ ನಿಜವಾದ ಸ್ವರ್ಗ ಸುಖ ನಾವು ಅನುಭವಿಸ್ತೀವಿ.
ಖಂಡಿತ ಗುರುಗಳೇ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.